Hi friends, good morning. ಟೊಮೊಟೊ ಬಿಸಿ ಉಪ್ಪಿನಕಾಯಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ ಏನೇನು ಐಟಮ್ ಬೇಕು ಅನ್ನೋದಕ್ಕೆ. ಈ ಫಂಕ್ಷನ್ಗಳಿಗೆಲ್ಲ ಮಾಡ್ತಾರಲ್ಲ ಟೊಮೊಟೊದ್ದು, ಅದು ಇಲ್ಲಿದೆ ನೋಡಿರಿ ಟೊಮೊಟೊ. ಇದು 1 kg ಇದೆ. ಆಮೇಲೆ ಇದು ಸುಮ್ಮನೆ ಜಾಸ್ತಿ ಪೌಡ್ರ್ ಮಾಡಿಟ್ಕೊತಾ ಇದ್ದೀನಿ, ಇಷ್ಟು ಹಾಕಲ್ಲ. ಇದು 1 kgಗೆ ಒಂದು ಸ್ವಲ್ಪ ಹೆಚ್ಚಿಗೆ ಮಾಡಿಟ್ಕೊತಾ ಇದ್ದೀನಿ. ಇದು ಒಂದು 125 ಗ್ರಾಮ್ ಕೊತ್ತಂಬರಿ ಕಾಳು, ಅವೀಜ ಅಂತಾರೆ ಇದು. 125 ಗ್ರಾಮ್ ಇದೆ. ಇದು 2 ಸೇರು 100 ಗ್ರಾಮ್ ಇದೆ. ಮೆಣಸಿನ್ಕಾಯಿ 2 ಸೇರು 100 ಗ್ರಾಮ್ ಇದೆ. ಆಮೇಲೆ ಇದು ಬೆಳ್ಳುಳ್ಳಿ ಇದೆ ನೋಡಿ, ದೊಡ್ಡ ಗಡ್ಡೆ 3 ಹಿಂಗೆ ಜಜ್ಜಿಟ್ಕೊಂಡಿದ್ದೀನಿ ಸುಲಿದು, ದೊಡ್ಡದು 3. ಆಮೇಲೆ ಉಪ್ಪು, ಸಾಸ್ವೆ, ಮೆಂತ್ಯ, ಜೀರಿಗೆ, ಇಷ್ಟು ಐಟಮ್ ಬೇಕು. ಜೀರಿಗೆ ಏನು ಇದಕ್ಕೆ ಹಾಕಲ್ಲ, ಬರೀ ಇದಕ್ಕೆ ಒಗ್ಗರಣೆಗೆ ಹಾಕೋಕ್ಕಷ್ಟೇ ಜೀರಿಗೆ. ಈಗ ಒಂದೊಂದೇ ಫ್ರೈ ಮಾಡ್ತೀನಿ ನೋಡಿ. ನೋಡಿ, ಇದು ಆಗ್ತಾ ಬಂದಿದೆ ಕೊತ್ತಂಬರಿ ಕಾಳು ಈ ಥರ ಆಗಿದೆ. ಆಗಿದೆ ಇವಾಗ ಇದು. ಇವಾಗ ಸಾಸ್ವೆ, ಮೆಂತಿ ಒಂದೊಂದೇ ಸ್ಪೂನ್ ನೋಡಿ. ಇದ್ರಾಗ ಒಂದು ಸ್ಪೂನ್ ಮೆಂತ್ಯ, ಸ್ವಲ್ಪ ಒಂದು ಕಾಲು ಹಾಕ್ತೀನಿ, ಒಂದು ಕಾಲು ಹಾಕಿದ್ದೀನಿ. ಲೈಟಾಗಿ ಇದು ಬಿಸಿ ಮಾಡ್ಕೋಬೇಕ್ರಿ, ಚಟ ಚಟ ಅನ್ನಬಾರ್ದು, ಕೆಂಪಾಗಬಾರ್ದು ಅಷ್ಟೇ. ಲೈಟಾಗಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕ್ರಿ, ಇಲ್ಲಾಂದರೆ ಕಹಿ ಬರುತ್ತೆ. ಸಾಸಿವೆನೂ ಅಷ್ಟೇ ರೀ, ಸಾಸಿವೆನೂ ಲೈಟಾಗಿ ಬಿಸಿ ಮಾಡ್ಕೋಬೇಕಷ್ಟೇ. ಇದು ಒಂದು ಕಾಲು ಹಾಕ್ತೀನಿ ನೋಡಿ, ಇದು ಅಷ್ಟೇ, ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೋಬೇಕಷ್ಟೇ. ಇದು ಅಷ್ಟೇ ಲೈಟಾಗಿ ಬಿಸಿ ಮಾಡಿ ಹಾಕಿದ್ದೀನಿ ನೋಡಿ. ಈಗ ಒಣಮೆಣ್ಸಿಕಾಯಿ ಹುರ್ಕೋಬೇಕ್ರಿ. ಈಗ ನೋಡಿ, ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ. ಸಾಸಿವೆ ಒಗ್ಗರಣೆಗೆ ಸಾಸಿವೆ ಹಾಕ್ತಾಯಿದ್ದೀನಿ.
ಒಗ್ಗರಣೆಗೆ.
ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಒಗ್ಗರಣೆ ಮಾತ್ರ ಬಳಸಬೇಕು, ರುಬ್ಬಿದ್ರೆ ಬಳಸಂಗಿಲ್ಲ. ಆಮೇಲೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಆಮೇಲೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ, 2 ಬೆಳ್ಳುಳ್ಳಿ ಜಜ್ಕೊಂಡಿನಿ ಸಿಪ್ಪೆ ತಕ್ಕೊಂಡು. ಆಮೇಲೆ ಕರಿಬೇವು. ಇದಿಷ್ಟೇ ನೋಡಿ ಒಗ್ಗರಣೆ, ಇದಿಷ್ಟೇ ಒಗ್ಗರಣೆ. ಇದು ಒಗ್ಗರಣೆಗೆ. ಆಮೇಲೆ ಇದು ಸ್ವಲ್ಪ ಆದಮೇಲೆ 1-2 ನಿಮಿಷ ಆದಮೇಲೆ ಈ ಟೊಮೊಟೊ ಸುರಿತೀನಿ. ಸ್ವಲ್ಪ ಬೆಳ್ಳುಳ್ಳಿ ಕೆಂಪಾಗಬೇಕು.
ನೋಡಿ, ಈಗ ಕೆಂಪಾಗ್ತಾ ಬಂದಿದೆ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು ಒಗ್ಗರಣೆ. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ ಇದಕ್ಕೆ. ಆಮೇಲೆ ಇದಕ್ಕೆ ನೀರು ಹಾಕಂಗಿಲ್ಲ ರೀ, ಬರೀ ಎಣ್ಣೆಗೆ ಮಾಗಿಸ್ಬೇಕ್ರಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು, ಆಮೇಲೆ ಎಣ್ಣೆಗೆ ಮಾಗಿಸ್ಬೇಕ್ರಿ. ಇದಕ್ಕೆ ನೀರು ಹಾಕ್ಬಾರ್ದು. ಒಂಚೂರು ಬೆಲ್ಲ ಹಾಕಬೇಕು. ಬೆಲ್ಲ ಅದರಲ್ಲಿ ಇಟ್ಟಿಲ್ಲ, ಇವಾಗ ಹಾಕ್ತೀನಿ ಮೇಲೆ. ಬೆಲ್ಲ, ಉಪ್ಪು ಹಾಕ್ತೀನಿ. ಈಗ ಇದು ಬೇಯೋ ತನಕ ಇದು ಸಾಸಿವೆ, ಮೆಂತೆ, ಕೊತ್ತಂಬರಿ ಕಾಳು, ಮೆಣಸಿನ್ಕಾಯಿ ಇದಿಷ್ಟು ಮಿಕ್ಸಿ ಮಾಡ್ಕೊತೀನಿ. ಇವಾಗ ಉಪ್ಪು ಹಾಕ್ತೀನಿ ನೋಡಿ, ಒಂದು 3 ಸ್ಪೂನ್ ಹಾಕ್ತೀನಿ ನೋಡಿ. ಇದು ಹುಳಿ ಇದ್ರ ಟೊಮೊಟೊ ಎಲ್ಲ ಹಿಡೀತತೆ. ಒಂದು 2.5 ಸ್ಪೂನ್ ಹಾಕಿದ್ದೀನಿ, 3 ಭಾಳ ಆಗ್ಬೋದು. 2.5 ಸ್ಪೂನ್ ಹಾಕಿದ್ದೀನಿ ನೋಡಿ ಟೊಮೊಟೊಗೆ ಉಪ್ಪು. ಬೆಲ್ಲ ಒಂದು ಹಾಕ್ತೀನಿ ರೀ ಈಗ. ಈಗ ಒಂಚೂರು ಬೆಲ್ಲ ಹಾಕ್ತೀನಿ ನೋಡಿ. ಬೆಲ್ಲ ಹಾಕಿ ನೀರು ಹಾಕಂಗಿಲ್ಲ, ಹಿಂಗೆ ಮಾಗಿಸ್ಬೇಕ್ರಿ ಇದೆಲ್ಲ ಚೆನ್ನಾಗಿ. ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಬೇಕ್ರಿ, ಒಂದು ಚಿಟಿಕೆ ಅರಿಶಿನ ಪುಡಿ. ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕೀನಿ ನೋಡಿ. ಇದು ಬೇಯೋ ಅಷ್ಟೊತ್ತಿಗೆ ಆಮೇಲೆ ಅದು ಎಲ್ಲ ಹುರಿದಿಟ್ಟಿನಲ್ಲಿ ಮಿಕ್ಸಿ ಮಾಡ್ಕೊತೀನಿ ರೀ. ಅದಿಷ್ಟು ಇದಕ್ಕೆ ಅಲ್ಲ, ಸುಮ್ಮನೆ ಮಾಡಿ ಇಟ್ಕೊಳ್ಳೋದು ಹೆಚ್ಚಿಗೆ. ಅದಕ್ಕೆ ಒಂದೆರಡು ಸ್ಪೂನ್ ಹಾಕ್ಬೇಕಾದ್ರೆ ಹೇಳ್ತೀನಿ ರೀ ಅದು. ನೋಡಿ, ಇವಾಗ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ, 2 ಸ್ಪೂನ್ ಹಾಕ್ತೀನಿ ಇದರೊಳಗೆ. ಇದ್ರಾಗ 2 ಸ್ಪೂನ್ ಹಾಕಿದರೆ ಸಾಕಾಗುತ್ತೆ 1 kg ಟೊಮೊಟೊಗೆ. ಇದನ್ನು ಹಂಗೆ ಡಬ್ಬಿಯಲ್ಲಿ ತುಂಬ್ಕೋಬೇಕು, ಇದನ್ನೆಲ್ಲ ಡಬ್ಬಿಯಲ್ಲಿ ತುಂಬಿಟ್ಕೋಬೇಕು. ನೆಕ್ಸ್ಟ್ ಮಾಡಿದಾಗ ಬರುತ್ತೆ. ಇದ್ರಾಗ 2 ಸ್ಪೂನ್ ಹಾಕಿನಿ, 1 kgಗೆ 2 ಸ್ಪೂನ್ ಹಾಕೀನಿ ಈ ಥರ. ನೀವು ಟೇಸ್ಟ್ ನೋಡಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಆಮೇಲೆ ಇದು ಸ್ವಲ್ಪ ಕಲ್ಲರಿಗೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತೀನಿ ನೋಡಿ. ಇದು ಅರ್ಧ ಬೆಂದಮೇಲೆ ಹಾಕ್ಬೇಕು ಇದು ಪೌಡ್ರು. ಟೊಮೊಟೊ ಸ್ವಲ್ಪ ಬೆಂದ ಮೇಲೆ ನೋಡಿರಿ, ನೀರು ಹಾಕಿಲ್ಲ, ಎಷ್ಟು ನೀರು ಬಿಟ್ಟಿದೆ. ನೀರು ಹಾಕ್ಬಾರ್ದು ಆ್ಯಕ್ಚುಲಿ ಇದಕ್ಕೆ. ಎಷ್ಟು ನೀರು ಬಿಟ್ಟಿದೆ ನೋಡಿ, ಉಪ್ಪು ಹಾಕಿದ್ದಕ್ಕೆ ಎಷ್ಟು ನೀರು ಬಿಟ್ಟಿದೆ. ಅದು ಅರ್ಧ ಬೆಂದಮೇಲೆ ಇದು ಪೌಡ್ರ್ ಹಾಕೋದು. ಆಮೇಲೆ ಕಲ್ಲರಿಗೆ ಒಂಚೂರು ಬ್ಯಾಡಗಿ ಖಾರ ಪುಡಿ ಹಾಕ್ತೀನಿ ನೋಡಿ ಕಲ್ಲರ್ಗೆ, ಒಂದು ಸ್ಪೂನ್ ಕಲರ್ ಬರಲಿ ಅಂತ. ಇದು ಬ್ಯಾಡಗಿದು ಖಾರ ಪುಡಿ. ಪೌಡ್ರಿಗೆ ಮಾತ್ರ ಬ್ಯಾಡಗಿದು ಸ್ವಲ್ಪ, ಆಮೇಲೆ ಇದು ಗುಂಟೂರು ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕ್ರಿ. ಇದು ಕೊತ್ತಂಬರಿ ಕಾಳು ಜೊತೆಗೆ ಮಿಕ್ಸಿ ಮಾಡುವಾಗ ಎರಡು ಸ್ವಲ್ಪ ಮಾಡಬೇಕ್ರಿ. ಇದು ಸ್ವಲ್ಪ ಮಾಗ್ತಾ ಇದೆ ರೀ, ಮಾಗಲಿ ಒಂಚೂರು ಒಂದೆರಡು ನಿಮಿಷ ಮಾಗಬೇಕು ಇದು. ನೋಡಿ ಆಗಿದೆ ಇವಾಗ, ಇದು ಚೆನ್ನಾಗಾಗಿದೆ ನೋಡಿ, ಎಲ್ಲ ನೋಡ್ಕೊಳ್ಳಿ ಎಲ್ಲ.
ಸ್ಟವ್ ಆಫ್ ಮಾಡ್ತೀನಿ ಈಗ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಟೇಸ್ಟ್ ನೋಡಿ ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಕಾಮೆಂಟ್ ಹಾಕಿ, ಟೇಸ್ಟ್ ಮಾಡಿ.